ಯಾಕ್ಲೇ ಲತಾ, ಯಾಕೆ ಮಕ ಮಕ್ಕ ಕೂತಿದ್ದೀರಿ? ಏನಾಯ್ತು?
ಏನೂ ಇಲ್ಲ ಕಣತೆ.
ಆ ಗೋವಿಂದ ಹುಡಿಕ ಬಂದಿದ್ನಲ್ಲ ನಿನ್ನೆ, ಹುಡಿಕೊಂಡು ಬಂದೆ ಅಲ್ಲಿಗೆ ಹಳೆ ಮನೆ ತಕ್ಕ ಬಂದೆ ಹುಡಿಕೊಂಡು. ಯಾಕೆ ಏನು ಗಲಾಟೆಯ ಜಗಳವ? ಮಕ ಯಾಕೆ ಕೆಂಪಾಗಿದ್ದದು?
ಅಯ್ಯೋ, ನಮ್ಮ ಹಣೆ ಬರೋ ಸರಿಲ್ಲ. ಎಷ್ಟು ಹೇಳಿದ್ರು ಅಷ್ಟೇ ಬಿಡಿ, ಸುಮ್ಮನೆ ಯಾಕೆ?
ಯಾಕೆ ಅದೇನು ಹೇಳು.
ಅಲ್ಲ ಕಣತೆ, ನಾನು ಏನು ಅನ್ನಿಲ್ಲ. ತಪ್ಪಾಗಿದ್ರೆ ನಾನು ಬೇಕಾದ್ರೆ ನೀವು ಮಕ್ಕೋಗಿರಿ ಉಗಿಸ್ಕೊತೀನಿ. ಇವು ಬಂದ್ಬಿಟ್ಟು ಅದೇನೋ ಇವಳನ್ನ ಚಿನ್ನುನ ಸುಧನ ಹೊರಗಡೆ ಕರ್ಕೊಂಡು ಹೋದನಂತೆ ಅಂತ ಅಂದರು. ನನ್ನ ಪಾಡಿಗೆ ನಾನು ಸುಮ್ಮ ಕೂತಿರೋಳ್ಗೆ ಅವರೇ ಕೇಳ್ಕಿದ್ದುವೆ. ಹಂಗಂದಿದ್ಕೆ ನಾನು ರೀ ಮದುವೆಗಿಂತ ಮುಂಚೆಗೆ ಹಂಗೆಲ್ಲ ಕಳಿಸ್ಬಾರ್ದು, ಇವ್ರ ಮನೆ ಹಿಂಗೆ ಆಯ್ತು ಅಂತ. ಅದೇ ಒಬ್ಬರು ಇಲ್ಲೇ ಹಂಗೆ ಆಯ್ತಲ್ಲತ್ತೆ, ಅವ್ರ ಹೆಸ್ರು ಹೇಳೋದನ್ನೇ ಮರ್ತೋಯ್ತು ನನಗೆ. ಅದೇ ಮದುವೆಗಿಂತ ಮುಂಚೆಗೆ ಸುತ್ತಾಡ್ಕೊಂಡು ಬಳಸಾಡ್ಕೊಂಡಿದ್ರು, ಮದುವೆ ಹೊತ್ತಿಗೆ ಹುಡುಗ ಸತ್ತೋಗ್ಬಿಡ್ತಲ್ಲ. ಅದಾದಮೇಲೆ ಹುಡುಗಿಗೆ ಮದುವೆ ಮಾಡೋಕೆ ಖುಷಿ ಕಷ್ಟ ಆಯ್ತಾ.
ಹ್ಞೂ ಹೇಳು, ಮುಂದಕ್ಕೆ ಹೇಳು, ಸಾಕು ಗೊತ್ತು ಕತೆ.
ಹಂಗಂತ ಅಂದೆ, ಹಂಗೆಲ್ಲ ಕಳಿಸ್ಬಾರ್ದು ಅಂದ್ಬಿಟ್ಟು ಅದಕ್ಕೆ ನೀನು ಎತ್ತಿ ಒದ್ಬಿಟ್ರು ಕಣತೆ. ಅಷ್ಟಕ್ಕೆ ನಾನು ಇನ್ನೇನು ಅಂದಿಲ್ಲ ರೀ, ಕಳಿಸ್ಬಾರ್ದು ಮದುವೆಗಿಂತ ಮುಂಚೆಗೆ. ಅವಕ್ಕೆಲ್ಲ ತಿಳುವಳಿಕೆ ಕಮ್ಮಿ, ಮಕ್ಕಳು ಗೊತ್ತಾಗಕ್ಕಿಲ್ಲ. ನಾವು ತಿಳುವಳಿಕೆಸ್ತರು, ನಾವು ಹಂಗೆ ಕಳಿಸ್ಕೊಂಡು ಕೂತ್ಕೊಂಡು ಚಲ್ವಾ ಅಂತ ನಾನಂದರೆ ಏಕ್ ತುಂಬ ಬಂದ್ಬಿಟ್ಟು ಜಾಸ್ತಿ ಒದ್ಬಿಟ್ರಲ್ಲತ್ತೆ. ಮಗ ಸೇರ್ಸು ಅಂದ್ರು ಕಣತೆ.
ಹಾಂ ಸಿಕ್ಕಿಲ್ಲ, ಹೋಗು ಹೋಗು, ಊಟ ಉಣೋಗು.
ಅಲ್ಲ ಕಣತೆ, ನೀವು ಏನು ಆಗಿಲ್ಲ ನಂಗೆ ಅಂತೀರಲ್ಲ, ನೀವು ಒಂದು ಹೆಣ್ಣಾಗಿ ಹಿಂಗೆಯಾ?
ಹೋಗಿ ಎದ್ದಿ ಊಟ ಮಾಡಕ್ಕೆ ಹೋಗಿ. ಅಲ್ಲ, ಏನಾರು ಒಂದು ಒಳ್ಳೇದು ಬಯಸ್ತಾರೆ, ಏನಾಗಬೇಕು ನನ್ನ ಮೊಮ್ಮಗನಿಗೆ? ನನ್ನ ಮಗಳ ಮಗ ಸತ್ತೋದನ ಸಾಯಿಸ್ಬೇಕಾ ನೀನು?
ಅಯ್ಯೋ ಬಿಡ್ತು ಅಂದ್ರತೆ ನನಗೆ ಅನ್ನ.
ಮತ್ತೆ ಇನ್ನೇನು ಲತಾ, ನಾನು ಹೇಳೋದೊಂದು ಬೇಜಾರು ಮಾಡ್ಕೋಬೇಡ ನೀನು, ಹಿಂಗಂತಾಳಲ್ಲ ಅಂತ. ಯಾಕೆ ಬೇಕಾವೆಲ್ಲ ನಿಮಗೆ? ಮನೇಲಿ ಹೆಂಗ ನಾವೇನು ಜವಾಬ್ದಾರಿನೇ ಇಲ್ವ ನಮಗೆ? ನಮ್ಗೆ ಗೊತ್ತಿಲ್ವಾ ಏನು ಮಾಡಬೇಕು ಏನು ಬಿಡಬೇಕು ಅಂತ? ಗೋವಿಂದನಿಗಿಂತ ಜವಾಬ್ದಾರಿ ಇದ್ದದ. ಅವನೇ ಹೋಗು, ಒಂದು 2 ಗಂಟೆ ಗಂಟೆ ಇದ್ಬಿಟ್ಟು ಬಂದ್ಬಿಡ್ಲಿ ಅಂತ ಅಂದವನಿ. ನೋಡವೆ, ನೀನೇನಾರು ಅನ್ಕೋ, ಅವನು ಸುಧನು ಆ ಥರ ಹುಡುಗನೇ ಅಲ್ಲ. ಹಂಗೆಲ್ಲವ ಅನುಮಾನ ಪಟ್ಕೊಂಡು ಕೂತ್ಕೋಬೇಡ್ದು. ಏನೋ ಮದುವೆಗಿಂತ ಮುಂಚೆಗೆ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತಾಡ್ಕೊಂಡು ಇರಲಿ ಬಿಡು. ಏನಂತೆ, ಇವತ್ತಿನ ಕಾಲದಲ್ಲಿ ಒಬ್ರನ್ನೊಬ್ರು ಮನ್ಸು ಅರ್ಥ ಮಾಡ್ಕೊಳ್ತಾರೆ, ಮುಂದೆ ಜೀವನ ಮಾಡೋಕ್ಕಾದದ್ದು. ಅದಕ್ಕೆ ಕುಳಿ ಹಿಂಡ್ಬೇಕು ನೀನು.
ನಾನೇ ಕತೆ ಈ ಹುಳಿ ಹಿಂಡನೆ, ನೀವು ಚೆನ್ನಾಗಂತ ಇದ್ದೀರಿ ಬಿಡಿ, ನಾನೇ ಕುಳಿ ಹಿಂಡನೆ. ಹ್ಞೂ ಸರಿ ಬಿಡಿ, ಸರಿ ಬಿಡಿ, ಆಯಿತು. ನಾವು ಏನು ಮಾತಾಡಿದ್ರು ತಪ್ಪೇ, ಅದೇ ಹಾಕ್ಬೇಕು. ನಾನು ಹೇಳಿದ್ದು ಒಂದೇ ಒಂಥರ ಅರ್ಥ, ಎಲ್ಲ ಅರ್ಥ ಮಾಡ್ಕೊಳ್ಳೋದೇ ಒಂಥರ. ಏನು ಮಾಡೋಕ್ಕಾದದು, ಎಲ್ಲ ನಮ್ಮ ಮನೆ ಬರ. ನಮ್ಮ ಪರಿಸ್ಥಿತಿ ಸರಿಯಾಗಿಲ್ದ ಹೋದಾಗ ಯಾರೇನಾದ್ರು ಅನ್ಸ್ಕೋಬೇಕು ಅಲ್ವಾ?
ಯಾರು ಏನು ಅನ್ನಕ್ಕೆ ಬಂದಿಲ್ಲ. ಯಾರು ಅನ್ನಕ್ಕೆ ಬಂದಿದ್ದಾರೆ ನಿನಗೆ? ಏನು ಅನ್ನಕ್ಕೆ ಬಂದಿದ್ದಾರೆ ನಿನಗೆ? ಏನು ಅನ್ನಕ್ಕೆ ಬಂದಿದ್ದಾರಲೇ? ನೋಡು, ನ್ಯಾಯವಾಗಿ ಸುಮ್ಮನೆ ನಗ್ನಗಿತ ಮನೆ ಒಳಗೆ ಹೆಂಗಿರ್ಬೇಕು ಹಂಗಿರತ್ ಕಲಿ. ನೀನೇ ಸರಿ ಅಲ್ಲ ಕತೆ. ಈಗೇನೀಗ ಏನಂತ ನಿನ್ನ ಉದ್ದೇಶ ಅದ್ನಾರು ಬಾಯ್ಬಿಟ್ಟು ಹೇಳ್ಬಿಡು. ಹಿಂಗೆ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಆಮೇಲೆ ಕಾರ್ ಕಟ್ಕೊ ಬರೋದು ನಿಂದೇನು ಹೊಸ್ತಲ್ವಲ್ಲ? ಏನಾದ್ರು ಹೋಗ್ಬೇಕಾ ಇಲ್ಲ ರೇ?
ಅಯ್ಯೋ ಗೊತ್ತಲ್ಲ, ಎಲ್ಲೂ ಹೋಗೋಕ್ಕೆ ವಿಧಿ ಇಲ್ಲ ಅಂತ ಅದಕ್ಕೆ ಎಲ್ಲ ಸಕ್ಕ ಬೈತಾರೆ. ಬೈಲ ಹಾಕಿ ಇರಾಗಂತ ಜನ್ಮ ಇರಬೇಕಲ್ಲ ಅನ್ಬೋಸ್ಕೊಂಡು, ಇನ್ನೇನು ಮಾಡೋಕ್ಕಾದದ್ದು?
ನಿಂಗೆ ಓದ್ಕೊಂಡದೆ ನೀನು ಹಿಟ್ಟುಗೆ ಬಟ್ಟೆಗೆಲ್ಲ ಒದಗಿಸ್ಬೇಕಲ್ಲ, ಪಾಪ ನೀನು ತನಗೆ ಹೊಸಿ ಕಷ್ಟವ. ಹೋಗಿ ಎದ್ದಿ ಮಾಕ ಮುಸುಡಿ ತೊಳ್ಕೊಂಡು ತಿನ್ನೋಗು. ಆವತ್ತಿನ ನೋಡ್ತಾ ನೀ ಹೆಣ್ಣು ಬಂತವಿಂದ ಹಂಗಾಡ್ತಾ ಇದೀಯ ಅಂತ ಕತೆ. ನೀನೇ ಸರಿಯಲ್ಲ ನೀನು ಕತೆ, ಬುದ್ಧಿ ಕಲ್ತಿರೋದು ನೀನು. ಓಹ್, ಆಡ್ತಾಳೆ ನೋಡು ಅವತಾರವ. ಓಟ್ ಬರೋಗು ಆಗಾಗ ಹೋಯ್ತಿದಾರ ನಿಮ್ಮ ದೊಡ್ಡವನ ಮನೆಗೆ ಒಂದು 4 ದಿವಸ ಇದ್ಬಿಟ್ಟು ಬರೋಗು. ಒಂದೇ ತಾವಿದೆಯೇ ಕಿರಿಕ್ ಮಾಡ್ಕೊಂಡು ಹೋಗ್ಬೇಡವ, ಆಯ್ತಾ? ಹೋಗೋದಿದ್ರೆ ನಗ್ ನಗಿತಾನೆ ಹೋಗ್ಬಿಟ್ಟು ನಿಮ್ಮ ದೊಡ್ಡವನ ಮನೆ 8 ದಿವಸ ಅಂತ 15 ಸಲ ಇದ್ಬಿಟ್ಟು ಬರೋಗು. ಈಗೇನಂತೆ?
ಏನು ಮಾಡಕ್ಕೆ ಹೋಗಾನೆ ಒಯ್ಕಿಲ್ಲ ನಾನು.
ಬಾಯಿ ಮುಚ್ಕೊಂಡು ಅಲ್ರ ಕೊಟ್ಟು ನಗ್ ನಗಿತ ಚೆನ್ನಾಗಿರು. ನೀನು ನಿನ್ನ ಅವತಾರಗಳೆಲ್ಲ ನೋಡಿ ನೋಡಿ ಸಾಕಾಗತ್ತೆ ಕತೆ.
ಅವ ಊಟಕ್ಕೆ ಬಾ.
ಯಾಕೆ ಎರ್ತಿ ಕಟ್ಟಿರಲ್ಲ ನಿನಗೆ? ಈ ಕುಸ್ಕ ಉಂಡ್ಲ?
ಯಾವ ಕೈಲ ನೀ ಕುಸ್ಕೊಂಡಕ್ಕಿಲ್ಲ ಬಾಯ್ ಕೊಡು. ಈಗ ಕೊಟ್ರು ಉಣ್ತೀನಿ, ಇದ್ರ ಬೇಡ.
ಅಯ್ಯಯ್ಯೋ, ಇನ್ನು ಯಾವ ಕಾಲಕ್ಕೂ ಉಣ್ಣಕ್ಕಿಲ್ಲ ಇವ್ನು ಇಕ್ಕಿಸ್ಕೊಂಡು. ಏಯ್, ಹೋಗಿ ಕೊಡೋಗು ಊಟವ.
ನೀನು ಈಗ ಕೊಡ್ಬಾ ನೀನು. ನಾನು ಯಾವ ಕೈಲೂ ಉಣ್ಣಕ್ಕಿಲ್ಲ ಕತೆ. ನೋಡು, ನೀನು ಹೇಳ್ತಾ ಇದ್ರು ಅಲ್ಲಿ ಆಡ್ತಾ ಇದ್ದಾಳ, ಇವಳ ಕೈಲಿ ಉಯ್ಕಿಸ್ಕೊಂಡ್ಬೇಕಾ ನಾನು?
ನಡೀರಿ, ಕೊಟ್ಟರು ನನಗೆ ಕೊಡಕ್ಕಿಲ್ಲ ಅನ್ನ ನೀವೇ ಹೊಡೆದ್ಬಿಟ್ಟು.
ಸುಮ್ಮ ಸುಮ್ಮನೆ ಹೊಡ್ಯಕ್ಕೆ ಬಂದಿನ ಹುಚ್ಚ ನನಗೆ ಹೊಡ್ಯಕ್ಕೆ? ಮಕ ಸೇರಿಸಿ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ ನಿನಗೆ. ಮಾತಾಡ್ಬಾರ್ದು ಮಾತು ಮಾತಾಡಿದ್ರೆ. ಇರಕ್ಕೆ ಇಷ್ಟ ಇದ್ರೆ ಇರು, ಇಲ್ಲದ್ರೆ ಹೋಗು ಈಗಲೂ. ಹೋಗಿ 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 ಅಭ್ಯಾಸ ಆಗೋದಿಲ್ಲ, ಅದಕ್ಕೆ ಆಡ್ತದೆ ಕತೆ.
ಮುತ್ಲೆ ಬಾಯ, ಮುತ್ಲೆ, ಈಗ ಸಾಕು. ಈಗ ಯಾಕ್ಲ ಈಗ ನಿಮ್ಗೆ ಯಾಕ್ಲ ಜಗಳ ನಿಮ್ಗೆ? ಮುತ್ಲೆ ಬಾಯ, ಜಾಸ್ತಿ ಮಾತಾಡ್ಬೇಡ ನೀನು ಮಗ. ಹೋಗು ಹೋಗು, ಅಕ್ಕಿ ಹಾಕೋಗು, ಹೋಗಿ ಸಾರದೆ ಹೋಗು, ಹಾಕೊಡೋಗು ಅಕ್ಕಿ.
ಅದೇ ಅನ್ನ ತೀರೋಯ್ತಾ?
ಅಲ್ತಿ ಹಾಕ್ತಿಯಲ್ಲಕ್ಕೆ ತಿರೋದದ. ಒಂದು ಪಾವು ಪಡಿ ಹೆಚ್ಚಾಗಿ ಹಾಕಿ ಮುಡ್ಗು, ಏನೂ ಆಯ್ಕಿಲ್ಲ.
ತೆಂಗ್ಲ ತಿನ್ಬೇಕಲ್ಲ ಅಂದ್ಬಿಟ್ಟು ಅಳ್ತಿಗೆ ಮಾಡ್ದೆ ಕಣತೆ.
ಅವೇನು ಚಿನ್ನು ಮನೇಲಿರ್ತದೆ, ಬೇಕಾದಾಗ ಇಕ್ಕ ಉಂಡ್ಲಿ. ಅಲ್ತಿಗೆ ಯಾಕೆ ಮಾಡಿಯೇ ನೀನು? ಅಲ್ತಿಗೆ ಯಾಕೆ ಮಾಡಿಲ್ಲ? ಅಚ್ಚುಕಟ್ಟಾಗಿ ಮಾಡು.
ಸರಿ ಬಿಡಿ, ಆಯಿತು. ರೀ ಕುತ್ಕೊಳ್ಳಿ, ಅಕ್ಕಿ ಹಾಕ್ತೀನಿ.
ಅಲ್ಲೇ ಬೇಕು ತಂದು ಬಿಡು ಅಕ್ಕಿಯ. ಲತಾ, ನಾನು ಹೇಳ್ತೀನಿ ಕೇಳು, ನಿನಗೆ ಯೋಗ್ಯತೆ ಇಲ್ಲ ಇರೋಕ್ಕೆ. ಹೊಂಟೋಗು ನೀನು ಸುಮ್ಮನೆ ಹಾಕಿದ್ದೀಯೇ. ಹೋಗು, ಈ ಭಾಗದಿಂದ ಇರ್ಬೇಕಾ ಕಷ್ಟಪಟ್ಕೊಂಡು? ಅವಾಗ ಕಳ್ಸ್ಬಿಡವ ಇವಳನ್ನ, ಕಳ್ಸ್ಬಿಡವ. ಇವಳು ಇರೋದು ಬೇಡ, ಇವಳಿಗೆ ಇರೋ ಯೋಗ್ಯತೆ ಇಲ್ಲ ಕತೆ. ಇವಳು ಅವನು ಇವಳೆ ಬರೀ ಇವಳ್ದು ಇದೇ ಆಗೋದು ನನಗೆ ಕಟ್ಕೊಂತ ಇದ್ದಾನೆ. ನಾನು ಇವಳು ಮಾತ್ರ ಅವ ಕಾಲ್ಗೆ ಕಟ್ಟೋಕ್ಕಿಲ್ಲ ನನ್ನ ಕಣ, ನಂಗೆ ಇಷ್ಟ ಇಲ್ಲ ನನಗೆ. ಬೇಕಾದ್ರೆ ಈಗಲೇ ಹೋಯ್ತಾ ಇರಲಿ ಅವಳು. ಸುಮ್ಮನೆ ಒಂದು ಚೂರ ಚೆನ್ನಾಗಿ ಮಾತಾಡ್ಬಿಡು ಸಾಕು, ತಲೆ ಮೇಲೆ ಕೆತ್ಬಿಡ್ತಾಳೆ.
ಅಲ್ಲಕರ್ರಿ, ಈಗ ನಾನು ಏನಂದೆ ಅಂದ್ಬಿಟ್ಟು ಆಯಿತು ಬಿಡಿ, ನನಗೆ ಏನು ಏನಾರು ಮಾಡ್ಕೊಳ್ಳಿ.
ಏನಾರು ಮಾಡ್ಕೊತೀವಿ ನಮ್ಮ ಮನೆ ಜನ ನಾವು. ನಿನಗೆ ಯಾಕೆ? ನಿನ್ಗೆ ಏನು ಬೇಕಾದ್ರೂ ಇಟ್ಟು ಬಟ್ಟೆ, ನಿಂಗೆ ತೊಂದರೆ ಆದರೆ ಹೇಳು, ನಾವು ಏನು ತಂದ್ಕೊಡ್ಬೇಕು ನಮ್ಗೆ ಗೊತ್ತು, ತಂದ್ಕೊಡ್ತೀವಿ. ಏನು ಕಮ್ಮಿ ಮಾಡಿದಾನೆ ನಿನಗೆ? ಎಲ್ಲೇ ಕಮ್ಮಿ ಮಾಡಿದಾನೋ?
ಹೇಳುದ್ನ ಏನಾರು ಕಮ್ಮಿ ಮಾಡಿದಿರಿ ಅಂತ.
ಮತ್ತೆ ಇನ್ನೇನು ನಿನಗೆ? ಹೋಗೋ, ಅನ್ನ ಮಾಡಕ್ಕೆ ಹೋಗಿ ಬಿರ್ನೆ.
ಹಾಂ ಸರಿ ಆಯಿತು ಬಿಡಿ.
ಇಲ್ಲ, ನೀನ್ ತಾನೇ ಯಾವ ಬುದ್ಧಿ ಕಲ್ತಿದ್ದಿ ಗೋವಿಂದ ನೀನು? ಯಾಕೆ ಹೊಡೆಯಕ್ಕೆ ಹೋಗಿದೆ ಅವಳಿಗೆ? ಚಂದ ಅಂದಾರ ನಿನ್ನ. ಹೊಲಲ ಹೊಲ, ಬಾಯಿ ಮುಚ್ಕೊಂಡು ನಿನ್ನಗೆ ಕಲಿಬೇಕು ಕತೆ. ಥೂ, ಅದು ಹೆಂಗೆ ಹೆಂಗೆ ಹೆಣ್ಮಕ್ಳ ಮೇಲೆ ಕೈ ಮಾಡಕ್ಕೆ ಅದು ಹೆಂಗೆ ಮನ್ಸು ಬಂದದಿರಲ್ಲ ನಿಮಗೆ? ಅದನ್ನೇ ಹೇಳ್ಕೊಟ್ಟಿದ್ದಾನೆ ನಾನು. ಅವ್ರ ಮುಂಡೆ ಏನು ಬುದ್ಧಿ ಕಲ್ಸಿದಾಳು ಅಂದ್ಬಿಟ್ಟು ನಮಗೆ ಹೋಗಿಸ್ಬೇಕಲ್ಲ ಅದಕ್ಕೆ.
ಮಾತು ಹೆಂಗೆ ಮಾತಾಡ್ತಾಳೆ ಅನ್ಕೊಂಡಿದ್ಯೆ? ಒಂದು ಚೂರು ಏನಾರೇ ಚಂದ ಅನ್ಬಿಡು ಸಾಕು, ತಲೆ ಮೇಲೆ ಕೆತ್ತು ಕೂತ್ಕೊಬಿಡ್ತಾಳೆ.
ಹೆಂಗೆ ಮಡಿಕೋಬೇಕು ಹಂಗೆ ಮಡಿಕೋ. ಸುಮ್ಮನೆ ಒಡೆಯೋದು ಬಡಿಯೋದು ಅವೆಲ್ಲ ಚಂದಿಲ್ಲ ಕಲ ನೀನು. ಅದು ಒಂದು ವಾಣಿಯ ಬಿಟ್ಬಿಡು ನೀನು. ಮಕ್ಕೆ ಗುದ್ರೆ ಹಂಗೆ ಹೋಯ್ತೀನಿ ಗೊತ್ತಾ? ಯಾರಿದ್ದಾರೆ ಪಾಪ ಅವಳಿಗೆ? ಯಾರಿದಾರಲ್ಲ ಅವ್ರು ಇದಾಳಲ್ಲ. ಹಾಂ.
ಕೂತ್ಕೋ ಬಾಬಾ, ಹಂಗೆ ಅನ್ಕೊಂಡು ಅನ್ಕೊಂಡು ಅವಳು ತಿಕ್ಕೆಚ್ಕೊಂಡಿರೋದು ಕತೆ ಅವಳಿಗೆ. ನಾವೇನೋ ಹೋಗ್ಲಿ ಬಿಡು, ಹಿಂದಿಲ್ಲ ಮುಂದಿಲ್ಲ, ಇನ್ನೇನು ಮಾಡೋಕ್ಕಾಗದು ಅಂತ ನಾವು ಅವಳು ಏನು ಮಾಡೋದು ಸಹಿಸ್ಕೊಂಡು ಕೂತ್ಕೊಂಡ್ರೆ ಹೆಣ್ಣು ಬಂದಿರೋದಕ್ಕೆ ಮುರುಕ್ತಾ ಕೂತಾಳಕನವ. ಹೆಂಗೆ ಮುರ್ಕಾಡ್ತಾಳೆ ಗೊತ್ತಾ? ಅದಕ್ಕೆ ಅವಳು ಅವಳು ಹೇಳ್ದಂಗೆಲ್ಲ ಕುಣಿಯೋಕ್ಕದ ನಾವು. ಹೋಗ್ಲಿ ಬಿಡು ಪಾಪ, ಏನಾಗ ಸುಧನ್ ನಮ್ಗೆ ಗೊತ್ತಿಲ್ವ ಹೆಂಗೆ ನನ್ನ ತಂಗಿ ಮಗ ಅಂತವ. ಎಲ್ಗೂ ಎಲ್ಲಿ ಕೊಂಟೋದರು ಓದುತ್ತಾನೆ ಏನಂತೆ, ಏನು ಅಲ್ಲ ಸರಿ, ಇವಳು ಏನೋ ದೊಡ್ಡ ತಪ್ಪು ಕೆಲಸ ಮಾಡಕ್ಕೆ ಹೋಯ್ತಾರೆ ನಂಗೆ ಹೇಳಿದ್ರೆ. ಅಯ್ಯ ನೋಡದ, ನನಗೆ ಬ್ರೈನ್ ವಾಶ್ ಮಾಡೋದ ಅನ್ಕೊ ಬಂದಿದ್ಲು. ಅದಕ್ಕೆ ಉಗ್ದು ಕಳ್ಸಿನಿ ದರ್ದ್ರ ಬಡ್ಡಿದ್ದೀನ. ಏಯ್ ಒಂಥರ ನಿಯತ್ತಿಲ್ಲ ಕಣವ, ಎಷ್ಟು ಮಾಡಿದ್ರು. ನಾನು ಹೆಂಗೋ ಚೆನ್ನಾಗಿ ನೋಡ್ಕೊಳ್ಳೋದ ನಾನು ಇರ್ತೀನಿ ಅನ್ಕೊಂಡು ನಾನು ಅಷ್ಟು ಇದು ಮಾಡ್ತೀನಿ. ಬಿಡತದಕ್ಕೆ ಏನು ನಿಯತ್ತು ಅನ್ನೋದಿಲ್ಲ ಒಂಚೂರುವೆ.
ನಿಯತ್ತಿಲ್ಲ ಬಿಡು, ಅದರಲ್ಲಿ ಏನು ಮಾತಿಲ್ಲ, ನಿಯತ್ತಿಲ್ಲ ಅವಳಿಗೆ. ನಾನು ಹೇಳೋದ ಹೊಸಿ ಅರ್ಥ ಮಾಡ್ಕೊ. ಸದರ ಕೊಡ್ಬೇಡ್ದು, ಹೆಂಗೆ ಇಟ್ಕೋಬೇಕು ತಕೊಡು, ಏನು ಬೇಕು ಸೋಕಿ ಮಾಡಿಸು, ಹೆಂಗೆ ಇರ್ಸ್ಕೋಬೇಕು ಹಂಗೆ ಇರ್ಸ್ಕೊ. ಅದು ಬಿಟ್ಬಿಟ್ಟು ಅತಿಯಾಗಿ ತಲೆ ಮೇಲೆ ಕತ್ತಿಸ್ಕೊಳಕ್ಕೆ ಹೋಗಬೇಡ. ನಾನೇನು ಚಾಡಿ ಹೇಳ್ಕೊಡ್ತಲ್ಲ ನಿನಗೆ, ತಿಳುವಳಿಕೆ ಹೇಳ್ಕೊಡ್ತೇನೆ. ಹಂಗೆ ಸದ್ರ ಕೊಡೋದು, ಅವಳು ಏನಾರು ಮಾತಾಡೋಕೆ ಒಡೆಯದ ಒಡೆದ್ಲ ಕೆಂಪ್ ಕೆಂಪಾಗಿ ಕೊಡೋದು ಮಡಗಿದೆ, ಮಕ ಎಲ್ಲ ಕೆಂಪು ಕುಂತದಲ್ಲ, ಏನಾದ್ರು ಕಿವಿಗೋ ಪವಿಗೋ ಕೆಪಲ್ಕೋ ಇಲ್ಲ ಏನಾದ್ರು ಬಿದ್ದೇ ಬಿಡ್ತು. ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ? ಅವೆಲ್ಲ ಬೇಕಾ?
ಅಯ್ಯ, ಅಷ್ಟೇ BP rice ಮಾಡ್ತಾಳೆ ಸುಮ್ಕೆ. ನಿನ್ಗೆ ಏನು ಗೊತ್ತು? ನನಗೆ ಹೆಂಗೆ BP rice ಮಾಡ್ತಾಳೆ ಗೊತ್ತಾ? ಭಾಳ BP rice ಮಾಡ್ತಾಳೆ ಕಣವ ಮಾತ್ರ.
ಅಯ್ಯೋ, BP raise ಆಯ್ತದ ನಿನಗೆ. ಕೋಪ ಅನ್ನೋದು ಪಾಪಿ, ಕೋಪದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ಕೆ ಪಾಯ್ಕೆ ಬೀಳ್ತು, ಆಗ ಏನು ಮಾಡಿಯೇ ಏನು ಮಾಡಿಯೇ ಹೇಳು. ಹಂಗೆಲ್ಲವ ಕೋಪ ಮಾಡ್ಕೊಳಕ್ ಹೋಗ್ಬಾರ್ದು, ತಾಳ್ಮೆಯಿಂದವ ಜಯಿಸ್ಬೇಕು ಏನೇ ಇದ್ರುವೆ. ನೀ ಏನಿಲ್ಲ, ಏಕ್ತುಮು ಒದೆಯೋದು, ಜಾಡ್ಸೋದೇದು, ಕೆಪಲ್ ಕೊಡೋದು, ಬರೀ ಇದೇ ನಿಂದು. ಬುದ್ಧಿಯ ಕಲಿಬೇಕು ಕಲ, ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣಕ್ಕಂತ ಹೋಗು.
ಸರಿ ಬಿಡು ಆಯಿತು. ನಾನು ಅದಕ್ಕೆ ತಾನೇ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು. ಓಲಿ ಚೇಪಪ್ಪ ಅಂದ್ಕೊಂಡು ಸುಮ್ಮನೆ ಒಳ್ಳೆ ಹತಿ ಆಗಾಡೋದು. ನನಗೆ ಹೋಗೋ ಸಿಕ್ಕೋಪತಿಕಿಲ್ಲ ನನಗೆ ನಿಜವಾಗ್ಲೂ. ಸುಮ್ಮನೆ ಓಲಿಂತ ನಾನು ತಗ ಸುಮ್ಮನೆ ಆದರೆ ಒಳ್ಳೆ ಅತಿಯಾಗ ಆಡೋದು.
ಹೋಗಾಯ್ತು ಅಲ್ಲ, ಕೇಳ್ತಾಳೆ ಒಳ್ಳೆ ಮಾತಾಡ್ಸೋಲತ್ತಾಗೆ.
ಯಾವಾಗ ಸುಮ್ಮ ಕೂತ್ಕೊಂಡು ನೀನು ಸುಮ್ಮನೆ, ನಿನ್ಗೆ ಗೊತ್ತಾಕಿಲ್ಲ ನಿನಗೆ. ಅವೆಲ್ಲ ಹಂಗೆ ಪೂಸಿ ಮಾಡಿ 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 ಕತ್ತೆ ತಿಗ ಹೆಚ್ಕೊಳ್ಳೋದವು ಬಡಿಯವು. ಅವು ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು. ಅವಳನ್ನ ಪೂಸಿ ಮಾಡಕ್ಕೆ ಹೋಗ ನಾನು. ಇದೊಳ್ಳೆ ಸರಿ ಆಯಿತು ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.